ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಎರಡು ಸಾವಿರ ರೂಪಾಯಿಗಳ ಬಿಡುಗಡೆಗೆ ಸಂಬಂಧಪಟ್ಟಂತೆ ಕೇಂದ್ರ ಕೃಷಿ ಸಚಿವಾಲಯವು ಪ್ರಮುಖವಾದಂಥ ಮಾಹಿತಿಯನ್ನು ಬಿಡುಗಡೆ ಮಾಡಿದೆ. ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಯಾವ ದಿನದಂದು ರೈತರ ಖಾತೆಗೆ ಜಮಾ ಮಾಡಲಾಗುವುದು ಅಂತೇಳಿ ಕೇಂದ್ರ ಕೃಷಿ ಸಚಿವಾಲಯ ಅಧಿಕೃತವಾದಂಥ ಅಪ್ಡೇಟನ್ನು ಕೊಟ್ಟಿದೆ. ಅದರ ಕುರಿತು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸ್ಪಷ್ಟವಾದಂಥ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಆತ್ಮೀಯ ರೈತ ಬಾಂಧವರು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಜೊತೆಗೆ ರಾಜ್ಯ ಸರ್ಕಾರವು ರಾಜ್ಯದ ರೈತರಿಗೆ ದೀಪಾವಳಿ ಹಬ್ಬಕ್ಕೆ ಬಂಪರ್ ಗಿಫ್ಟನ್ನು ಕೊಟ್ಟಿದೆ. ಅದೇನಂತೇಳಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಅದರ ಕುರಿತು ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ. ಮೊದಲಿಗೆ ರಾಜ್ಯ ಸರ್ಕಾರವು ರಾಜ್ಯದ ರೈತರಿಗೆ ಏನು ಗೆ ಬಂಪರ್ ಗಿಫ್ಟನ್ನು ಕೊಟ್ಟಿದೆ ಅಂತ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆಯನ್ನು ಮಾಡಲಾಯಿತು ಬೆಂಗಳೂರಿನಲ್ಲಿ. ಈ ಸಚಿವ ಸಂಪುಟ ಸಭೆಯಲ್ಲಿ ಒಂದು ಪ್ರಮುಖವಾದಂಥ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಅದೇನಂದ್ರೆ, ಮಳೆ ಮತ್ತು ಪ್ರವಾಹ ಸಂತ್ರಸ್ತರ ರೈತರಿಗೆ ನೆರವಿನ ಹಸ್ತ ಅಂತೇಳಿ ಮಳೆಯಾಶ್ರಿತ ಬೆಳೆ, ನೀರಾವರಿ ಬೆಳೆ ಹಾಗೂ ಬಹುವಾರ್ಷಿಕ ಬೆಳೆಗಳಿಗೆ S D R F, N D R F ಮಾನದಂಡಗಳ ಪ್ರಕಾರ ಪ್ರತಿ ಹೆಕ್ಟರ್ಗೆ ಕ್ರಮವಾಗಿ ಎಂಟು ಸಾವಿರದ ಐದುನೂರು ರೂಪಾಯಿಗಳು, ಹದಿನೇಳು ಸಾವಿರ ರೂಪಾಯಿಗಳು ಹಾಗೂ ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿಗಳಿಗೆ ರಾಜ್ಯ ಸರ್ಕಾರವು ಹೆಚ್ಚುವರಿಯಾಗಿ ಎಂಟು ಸಾವಿರದ ಐದುನೂರು ರೂಪಾಯಿಗಳನ್ನು ನೀಡಲು ನಿರ್ಣಯವನ್ನು ಕೈಗೊಳ್ಳಲಾಗಿದೆ ಅಂತ ಹೇಳಿದ್ದಾರೆ. ಇದೊಂದು ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಆತ್ಮೀಯ ರೈತ ಬಾಂಧವರು, ಯಾರ್ದೆಲ್ಲ ಬೆಳೆಗಳು ಹಾನಿಯಾಗಿದೆ, ಬೆಳೆ ಲಿಸ್ಟಲ್ಲಿ ಈಗಾಗಲೇ ಬೆಳೆ ಪರಿಹಾರ ಲಿಸ್ಟ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಆ ಪರಿಹಾರ ಲಿಸ್ಟ್ನಲ್ಲಿ ಯಾವೆಲ್ಲ ರೈತರಿದ್ದೀರಿ ಅಂತಹ ಎಲ್ಲ ರೈತರಿಗೆ ಇನ್ನೊಂದು ವಾರದ ಒಳಗಾಗಿ, ಅಂದರೆ ಈ ವಾರದ ಒಳಗಾಗಿ ನಿಮಗೆ ಬೆಳೆ ಮಳೆ ಹಾನಿ ಪರಿ ಪರಿಹಾರ ಜಮಾ ಆಗಲಿದೆ ಅಂತ ಹೇಳಿದ್ದಾರೆ. ಇದೊಂದು ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಹಾಗಾದರೆ ಎಷ್ಟು ಪರಿಹಾರ ಹಣ ಜಮಾ ಆಗುತ್ತೆ ನಿಮಗೆ ಅಂತ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪ್ರತಿ ಹೆಕ್ಟರ್ಗೆ ಎಂಟು ಸಾವಿರದ ಐದುನೂರು ರೂಪಾಯಿಗಳನ್ನು ಹೆಚ್ಚುವರಿಯಾಗಿ ನೇಮಕ ಹೆಚ್ಚುವರಿಯಾಗಿ ಕೊಡ್ತೀವಿ ಅಂತೇಳಿ ರಾಜ್ಯ ಸರ್ಕಾರ ತಿಳಿಸಲಾಗಿದೆ. ಎರಡು ಹೆಕ್ಟರ್ಗೆ ಮಾತ್ರ ಸೀಮಿತಗೊಳಿಸಲಾಗಿದೆ. ಅಂದರೆ ಎರಡು ಹೆಕ್ಟರ್ವರೆಗೂ ಕೂಡ ನಿಮ್ಗೆ ಅಮೌಂಟನ್ನು ಕೊಡ್ತಾ ಇದ್ದಾರೆ. ಇದೀಗ ಹೆಕ್ಟರ್ಗೆ ಹದಿನೇಳು ಸಾವಿರ ರೂಪಾಯಿಗಂತೆ ಎರಡು ಹೆಕ್ಟರ್ಗೆ ಸೀಮಿತಗೊಳಿಸಿ ಪರಿಹಾರ ಹೆಚ್ಚಿಸಲಾಗಿದೆ ಅಂತೇಳಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇಲ್ಲಿ ನಿಮ್ದೇನಾದರೂ ನೀರಾವರಿ ಬೆಳೆಯಾಗಿದ್ದರೆ ನಿಮಗೆ ಪ್ರತಿ ಹೆಕ್ಟರ್ಗೆ ಹದಿನೇಳು ಸಾವಿರ ರೂಪಾಯಿಗಳನ್ನು ಕೊಡ್ತಾ ಇದ್ರು ಈಗ ಹಿಂದೆ. ಈಗ ಅದನ್ನು ಹೆಚ್ಚಿಗೆ ಎಂಟು ಸಾವಿರದ ಐದುನೂರು ರೂಪಾಯಿಗಳನ್ನು ಹೆಚ್ಚಿಗೆ ಮಾಡಿ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿಗಳನ್ನು ಪ್ರತಿ ಹೆಕ್ಟರ್ಗೆ ನಿಮಗೆ ನೀಡ್ತಾ ಇದ್ದಾರೆ. ಅಂದರೆ ಎರಡು ಹೆಕ್ಟರ್ಗೆ ನಿಮಗೆ ಪರಿಹಾರ ಸಿಗ್ತಾ ಇದೆ. ಅಂದರೆ ಇಪ್ಪತ್ತೈದು ಇಪ್ಪತ್ತೈದು ಟೋಟಲ್ ಐವತ್ತೊಂದು ಸಾವಿರ ರೂಪಾಯಿಗಳ ಪರಿಹಾರವನ್ನು ರಾಜ್ಯದ ರೈತರಿಗೆ ಯಾರ್ದೆಲ್ಲ ನೀರಾವರಿ ಬೆಳೆಗಳಿದಾವ ಅಂತಹ ರೈತರ ಖಾತೆಗೆ ನೇರವಾಗಿ ಈ ವಾರದಲ್ಲಿ ಜಮಾ ಮಾಡಲಾಗ್ತಾ ಇದೆ. ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ನಿಮ್ಮ ಬೆಳೆ ಏನಾದರೂ ಬಹುವಾರ್ಷಿಕ ಬೆಳೆಯಾಗಿದ್ದರೆ ನಿಮಗೆ ಪ್ರತಿ ಹೆಕ್ಟರ್ಗೆ ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿಗಳನ್ನು ಹಿಂದೆ ನೀಡ್ತಾ ಇದ್ರು. ಈಗ ಅದರ ಬದಲಾಗಿ ಮೂವತ್ತೊಂದು ಸಾವಿರ ರೂಪಾಯಿಗಳನ್ನು ನೀಡ್ತಾ ಇದ್ದಾರೆ. ಅಂದರೆ ಗರಿಷ್ಠ ಎರಡು ಹೆಕ್ಟರ್ಗೆ ಮಾತ್ರ ಈ ಪರಿಹಾರವನ್ನು ನೀಡ್ತಾ ಇದ್ದಾರೆ. ಮೂವತ್ತೊಂದು ಸಾವಿರ ರೂಪಾಯಿ ಅಂದ್ರೆ ಅರವತ್ತೆರಡು ಸಾವಿರ ರೂಪಾಯಿಗಳು ಟೋಟಲ್. ಒಟ್ಟಾರೆಯಾಗಿ ಎರಡು ಹೆಕ್ಟರ್ಗೆ ಅರವತ್ತೆರಡು ಸಾವಿರ ರೂಪಾಯಿಗಳು ರಾಜ್ಯದ ರೈತರ ಖಾತೆಗೆ, ಯಾರ್ದೆಲ್ಲ ಬೆಳೆ ಬಹುವಾರ್ಷಿಕ ಬೆಳೆಗಳದಾವ ಅಂತಹ ರೈತರ ಖಾತೆಗೆ ನೇರವಾಗಿ ಜಮಾ ಆಗಲಿದೆ. ಈ ವಾರದಲ್ಲಿ ಪರಿಹಾರ ನಿಮ್ಮ ಖಾತೆಗೆ ಜಮಾ ಆಗಲಿದೆ ಅಂತ ಹೇಳ್ಬೋದು. ಇದೊಂದು ದೀಪಾವಳಿ ಗಿಫ್ಟ್ ಅಂತಾನೆ ಹೇಳ್ಬೋದು. ಇನ್ನು ಪಿ ಎಮ್ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಇಪ್ಪತ್ತೊಂದನೇ ಕಂತಿಗಾಗಿ ತಾವೆಲ್ಲರೂ ಕೂಡ ಬಹಳ ಕಾತರದಿಂದ ಕಾಯ್ತಾ ಇದ್ರಿ. ಪಿ ಎಮ್ ಕಿಸಾನ್ ಯೋಜನೆ ಇಪ್ಪತ್ತೊಂದನೇ ಕಂತು ದೀಪಾವಳಿಗೆ ಬರುತ್ತೆ ಅಂತೇಳಿ ಅನೇಕ ಯೂಟ್ಯೂಬ್ ಚಾನಲ್ಗಳಲ್ಲಿ ಮತ್ತು ಅನೇಕರು ವಿಡಿಯೋಗಳನ್ನು ಮಾಡಿ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಆದರೆ ಪಿ ಎಮ್ ಕಿಸಾನ್ ಯೋಜನೆ ಇಪ್ಪತ್ತೊಂದನೇ ಕಂತು ಯಾವುದೇ ಕಾರಣಕ್ಕೂ ಕೂಡ ದೀಪಾವಳಿ ಹಬ್ಬಕ್ಕೆ ಬರುವುದಿಲ್ಲ. ಇನ್ನು ಯಾವ ಹಾಗಾದರೆ ಯಾವಾಗ ಬರುತ್ತೆ ಅಂತ ನೀವೆಲ್ಲರೂ ಕೂಡ ಕೇಳ್ಬೋದು. ಹಾಗೆ ನೀವೆಲ್ಲರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಕೂಡ ಮಾಡ್ಬೋದು. ಪಿ ಎಮ್ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತನ್ನು ನವೆಂಬರ್ ಎರಡನೇ ವಾರದಲ್ಲಿ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ. ನವೆಂಬರ್ ಎರಡನೇ ವಾರದಲ್ಲಿ ನಿಮ್ಗೆ ಪಿ ಎಮ್ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಲಿದೆ ಅಂತ ಹೇಳಿದ್ದಾರೆ. ಇದನ್ನು ಸ್ವತಃ ಕೇಂದ್ರ ಕೃಷಿ ಸಚಿವಾಲಯವೇ ಈ ಮಾಹಿತಿಯನ್ನು ತಿಳಿಸಿಕೊಟ್ಟಿದೆ. ಯಾಕಂದ್ರೆ ಪಿ ಎಮ್ ಕಿಸಾನ್ ಯೋಜನೆಯ ಹಣ ಬಿಡುಗಡೆಯಾಗುವ ಮೊದಲು ಪಿ ಎಮ್ ಇವೆಂಟಲ್ಲಿ ಅಪ್ಡೇಟ್ ಮಾಡ್ತಾರೆ. ಹಿಂದಿನ ಅನೇಕ ಸಲ ಹೇಳಿದ್ದೀನಿ ನಿಮಗೆ ನಾನು, ಪಿ ಎಮ್ ಇವೆಂಟಲ್ಲಿ ನೀವು ಹಣವನ್ನು ಚೆಕ್ ಮಾಡ್ಕೋಬೋದು ಅಂತೇಳಿ. ಹಿಂದಿನ ಇಪ್ಪತ್ತನೇ ಕಂತನ್ನು ರಿಲೀಸ್ ಮಾಡುವಾಗಲೂ ಕೂಡ ಇದರಲ್ಲಿ ಅಪ್ಡೇಟ್ ಮಾಡಿದ್ರು ನೋಡ್ಬೋದು. ಪಿ ಎಮ್ ಕಿಸಾನ್ ಯೋಜನೆ ಇಪ್ಪತ್ತನೇ ಕಂತನ್ನು ರಿಲೀಸ್ ಮಾಡುವ ಎರಡು ಮೂರು ದಿನಗಳ ಮೊದಲು ಅವರು ಇಲ್ಲಿ ಅಪ್ಡೇಟನ್ನು ಮಾಡಿರ್ತಾರೆ. ಅದೇ ರೀತಿಯಾಗಿ ಇಪ್ಪತ್ತೊಂದನೇ ಕಂತನ್ನು ಕೂಡ ರಿಲೀಸ್ ಮಾಡುವ ಎರಡು ಮೂರು ದಿನಗಳಲ್ಲಿ ಅವರು ಅಪ್ಡೇಟನ್ನು ಮಾಡ್ತಾರೆ. ಈಗಾಗಲೇ ದೀಪಾವಳಿ ಇಪ್ಪತ್ತನೇ ತಾರೀಕು ಇರುವುದರಿಂದ ಇಲ್ಲಿ ಇದುವರೆಗೂ ಕೂಡ ಯಾವುದೇ ರೀತಿಯಾದಂಥ ಅಪ್ಡೇಟ್ ಆಗಿಲ್ಲ. ಆದ್ರಿಂದ ಹೇಳ್ತಾ ಇದ್ದೀನಿ, ಪಿ ಎಮ್ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ನಿಮಗೆ ಮುಂದಿನ ತಿಂಗಳು ಎರಡನೇ ವಾರದಲ್ಲಿ ಬರುವಂತಹ ಸಾಧ್ಯತೆ ಇದೆ. ಎರಡನೇ ವಾರದಲ್ಲಿ ನೂರಕ್ಕೆ ನೂರಷ್ಟು ಬರುವಂತಹ ಸಾಧ್ಯತೆ ಇದೆ ಅಂತೇಳಿ ಕೇಂದ್ರ ಕೃಷಿ ಸಚಿವಾಲಯ ಮಾಹಿತಿಯನ್ನು ಕೊಟ್ಟಿದೆ. ಇದೊಂದು ಪಿ ಎಮ್ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಮತ್ತು ರಾಜ್ಯ ಸರ್ಕಾರದ ಪ್ರಭಾವದ ಪ್ರಭಾವದಿಂದ ತತ್ತರಿಸಿರುವ ರೈತರಿಗೆ ನೀಡುವಂಥ ಬೆಳೆ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರಮುಖವಾದಂಥ ಅಪ್ಡೇಟ್ಗಳಾಗಿರ್ತವೆ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಆತ್ಮೀಯ ರೈತ ಬಾಂಧವರು ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.